ಮಂಡ್ಯದ ಶಿವಳ್ಳಿ ಊರಿನವರು ಈಗ ಅವರು ಭದ ಬೋರೆಗೌಡ ಎಂದು ಗುರು ಗುರುತಿಸಲ್ಪಡುತ್ತಾರೆ ಅವರು ತಮ್ಮ ಜೀವನದಲ್ಲಿ ಕೃಷಿಗೆ ಬೇಕಾದಂತಹ ಅತ್ಯಂತ ಅಮೂಲ್ಯವಾದ ಬಿತ್ತನೆ ಭತ್ತವನ್ನು ಸಂಗ್ರಹಿಸುವ ಕಾರ್ಯದಲ್ಲಿ ತೊಡಗಿರುವರು ವಿಶೇಷವಾದ ವ್ಯಕ್ತಿಗಳಲ್ಲಿ ಅವರೊಬ್ಬರು ಒಮ್ಮೆ ಕುರಿ ಕಾಯುತ್ತಿರುವಾಗ ಮರದ ಮೇಲಿಂದ ಬಿದ್ದು ನೋವಾದ್ದರಿಂದ ಯಾವ ಕೆಲಸವನ್ನೂ ಮಾಡಲು ಆಗದ ಪರಿಸ್ಥಿತಿ ಉಂಟಾಯಿತು ಮಿತ್ತ ನೋವಿಗೆ ಯೋಗಾಭ್ಯಾಸವನ್ನು ಪ್ರಾರಂಭಿಸಿದರು ತದನಂತರ ಆ ನೋವು ಕಡಿಮೆಯಾಗುತ್ತಾ ಬಂದಿತು ಗುಣಪಡಿಸಲಾದ ನೋವನ್ನು ಸರಿ ಮಾಡುತ್ತಿರುವಾಗ ಯೋಗದಿಂದ ಒಳ್ಳೆಯ ಆಹಾರ ಪದ್ಧತಿಯನ್ನು ಅನುಸರಿ ಅನುಸರಿಸುವ ಆಲೋಚನೆ ಉಂಟಾಯಿತು ಅವರೇ ಸ್ವಂತ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೃಷಿಯನ್ನು ಪ್ರಾರಂಭಿಸಿ ಸಾವಿರದ ನಾಲ್ಕರ ಎರಡು ಸಾವಿರದ ನಾಲ್ಕರಲ್ಲಿ ಸಾವಯವ ಕೃಷಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡಿದರು ಬಿತ್ತನೆ ಬೀಜ ಅವರು ನಾಲ್ಕು ಎಕರೆ ಜಮೀನಿನಲ್ಲಿ ಬೆಳೆದು ಇನ್ನೂ ಇನ್ನೂರ ಐವತ್ತು ರೈತರಿಗೆ ನೀಡುತ್ತಾ ಬರುತ್ತಿದ್ದಾರೆ ಅವರು ಸಾವಯವ ಕೃಷಿ ಜೀವಾಮೃತ ಎನ್ನುವ ಗೊಬ್ಬರವನ್ನು ಹಾಕಿ ಬೆತ್ತ ಭತ್ತವನ್ನು ಬೆಳೆದರು ಬಿತ್ತನೆ ಭತ್ತದ ತಳಿಗಳನ್ನು ಸಂರಕ್ಷಿಸುವ ಉದ್ದೇಶದಿಂದ ಭತ್ತದ ವಸ್ತು ಸಂಗ್ರಹಾಲಯವನ್ನು ಪ್ರಾರಂಭಿಸಿ ಇನ್ನೂರ ಹತ್ತು ತಳಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಈ ವಸ್ತು ಸಂಗ್ರಹಾಲಯದ ಮುಂಭಾಗದಲ್ಲಿ ಕೃಷಿ ಅಧಿಪತಿಯಾದ ಬಲರಾಮನ ಭಿತ್ತಿಚಿತ್ರ ಇದೆ ಜೊತೆಗೆ ಭತ್ತ ಬೆಳೆಯುವ ವಿಧಾನಗಳು ಈ ಸಂಗ್ರಹಾಲಯದಲ್ಲಿ ನೋಡಬಹುದಾಗಿದೆ ಒಂದು ವಿಶೇಷವಾದ ನಶಿಸಿ ಹೋದಂತಹ ತಳಿಯ ಭತ್ತವನ್ನು ಸಂಗ್ರಹಿಸಿ ಬೆಳೆದು ಪುನರುಜ್ಜೀವನಗೊಳಿಸಿರುತ್ತಾರೆ ಈ ವಿಶೇಷವಾದ ಭತ್ತವನ್ನು ಅವರ ತಂದೆ ಸಿದ್ದೇಗೌಡ ತಾಯಿ ಸಣ್ಣಮ್ಮನವರ ಹೆಸರನ್ನೇ ಉಪಯೋ ಉಪಯೋಗಿಸಿ ಇವರ ಬಿತ್ತನೆಯ ಬೀಜಕ್ಕೆ ಸಿದ್ದಸಣ್ಣ ಎಂದು ಹೆಸರಿಟ್ಟರು ಎರಡು ಸಾವಿರದ ಹನ್ನೆರಡರಲ್ಲಿ ಇವರ ಸಿದ್ದಸಣ್ಣ ಬಿತ್ತನೆ ಬೀಜವನ್ನು ಐನೂರುಕ್ಕಿಂತ ಹೆಚ್ಚು ರೈತರಿಗೆ ನೀಡಿದ್ದಾರೆ ತೆಲಂಗಾಣ ಕರ್ನಾಟಕ ಆಂಧ್ರ ಪ್ರದೇಶ್ ಈ ಮಾದರಿಯನ್ನು ಅನುಸರಿಸುತ್ತಾರೆ ಈ ಬೀಜವನ್ನು ನಾವು ಅವರಿಂದಲೇ ಪಡೆದು ಈ ವರ್ಷ ಮರಳಿ ಮಣ್ಣಿಗೆ ಗದ್ದೆಯಲ್ಲಿ ಬೆಳೆದಿದ್ದೇವೆ ಇದುವೇ ಎಂದು ಹೇಳಲು ಸಂತಸ ಪಡುತ್ತೇವೆ ಭತ್ತದ ಬೋರೇಗೌಡರು ಈ ಬಿತ್ತನೆ ಬೀಜವನ್ನು ನೀಡದಕ್ಕೆ ಹೃದಯಪೂರ್ವಕ ಬಂಧನೆಗಳನ್ನು ಅರ್ಪಿಸುತ್ತೇವೆ ಧನ್ಯವಾದಗಳು ಶ್ರೀ ಬೋರೇಗೌಡ ಆಲ್ಸೋ ನೋನ್ ಆಸ್ ಭತ್ತದ ಬೋರೇಗೌಡ ಈಸ್ ಅ ವೆಲ್ ನೋನ್ ಫಾರ್ಮರ್ ಫ್ರಮ್ ಶಿವಲ್ಲಿ ಇನ್ ಮಂಡ್ಯ ಡಿಸ್ಟ್ರಿಕ್ಟ್ ಫ್ರಮ್ ಕರ್ನಾಟಕ He is the son of Sithe Gowda and Sannama. The inspiring story to his becoming a farmer is Once while grazing the goats and sheep, he fell off and had severe back pain, which would not get cured by any medicines. So, he began practicing yoga and was soon relieved by the pain. Then, he began getting thoughts on healthy food, which gradually led him to becoming a farmer in 1989. And took up organic farming since 2004. Gowda cultivates native paddy each year on his four-acre farm, with the objective of distributing the seeds to 250 farmers each year. He also uses his own organic manure called Jiva prepared from cow dung and other ingredients. By 2012, he named his variety of rice Siddhasanna after his parents' name. Siddhe Gowda and Sannama put together he named it Siddha Chanda. over 500 farmers have grown the Siddha Sanna variety which also includes us this variety has spread to Odisha Andhra Pradesh and Telangana Poure Gowda started a rice museum near his very own residence which has about 210 varieties of rice on display he is well known because of his rice museum. The walls of this small museum have paintings that depict the process of paddy cultivation right from preparation of soil to sowing, transplanting the seeds, ploughing them, harvesting and finally showcasing the post-harvest process. Bore Gowda has been an inspiration for hundreds of farmers to shift from high yield varieties to indigenous ones. We would like to convey our heartfelt gratitude to Bhattata Bhavre, Gouda for inspiring us and giving us this wonderful opportunity to grow Siddha Rice, which we can see here.